Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಸೊ ಇವಾಗ ಕ್ಲಾಸಿಗೆ ಹೊರಟಿದ್ದೀನಿ, ಟೈಮ್ ಆಗೋಯ್ತು, ಬೇಗ ಬೇಗ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇವತ್ತು ನಂದಿನಿಯವರು ಫೋಟೋ ಫ್ರೇಮ್ನ ಸಬ್ಮಿಷನ್ ಮಾಡ್ತಾ ಇದ್ದಾರೆ. ತೋರಿಸು ನಂದಿನಿ, ನಂದು ಹತ್ರ ಬಾ, ಕಾಣಿಸಲ್ಲ ಬಾ. Wow super. Frame ಮಾಡಿಸ್ಕೊಂಡು ಬಂದವ್ರೆ ನೋಡಿ ಇವತ್ತು. ಚೆನ್ನಾಗಿ ಬಂದೈತೆ, ಸಖತ್ತಾಗಿ ಬಂದೈತೆ. ಸೊ ಇವಾಗ ಕ್ಲಾಸ್ ಒಳಗಡೆ ಬಂದೆ. ಸುಪ್ರಿಯಾ ಅವ್ರು ನೋಡಿ ಇವತ್ತು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ. ರೀ ಸುಪ್ರಿಯಾ ಮೇಲಿದ್ದಾರೆ, ಎಷ್ಟು ಚೆನ್ನಾಗಿ ಸ್ಯಾರಿ ಉಟ್ಕೊಂಡ್ಬಂದಿದ್ದಾರೆ. ಎದಳಿ ಎದಳಿ.
ಮನೆ ಹತ್ರ ಏನೋ ಫೋಟೋ ಫ್ರೇಮ್ಗಳು ಕಮ್ಮಿ.
ಸ್ಯಾರಿ ಡ್ರಾಪಿಂಗ್ ಇತ್ತು ಇವರಿಗೆ ಇವತ್ತು. ಲೆಹಂಗಾ ಮೇಲೆ ಸ್ಯಾರಿ ಡ್ರಾಪಿಂಗ್ ಮಾಡಿರೋದು, ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಚೆನ್ನಾಗಿದೆ, ಸೂಪರ್. ಇಲ್ಲಿ ನೋಡಿ ಇವ್ರು ನೋಡಿ ನೋಡಿ ಕಾಕಾಗ್ತವ್ರೆ.
ನೋಡಿ ಖುಷಿ ಪಡ್ತಾ ಇದ್ದೀನಿ, ಡಿಫ್ರೆಂಟಾಗಿ ಬಂದಿರೋ.
ಏನಿಲ್ಲ, ಚೆನ್ನಾಗಿ ಬಂದವ್ರೆ. ಹಾಂ ಹೌದು ನಿಜ, ಕಂಫರ್ಟಬಲ್ ಇರಲ್ಲ. ಮಲಕ್ಕ ಏನು ಸಮಾಚಾರ? ಊಟ ತಿಂಡಿ ಏನು ಮಾಡಿದೆ? ತಿಂಡಿ ಏನು ಮಾಡಿದೆ? ಹೌದಾ? ಏನು ಇಷ್ಟೊಂದು ಗಡಿಬಿಡಿ ಮಾಡ್ತಾ ಇದೆಯಾ? ಇಲ್ಲಿ ನೋಡಿ ಕೀರ್ತನ ಏನು ಮಾಡ್ತಿದ್ದಾಳೆ, ನನಗೆ ಮ್ಯಾಟ್ ಹಾಕೊಡ್ತಾ ಇದ್ದಾಳೆ. ಹಾಕು ಹಾಕು.
ಏನಕ್ಕ?
ತಿಂಡಿ ಏನು ತಿಂದೆ?
ಕಾರ್ಬನಾ?
ಓ ಸೂಪರ್. ಬೆಳಗ್ಗೆ ನಾನ್ ವೆಜ್ ತಿನ್ಕೊಂಬಂದವಳು. ಹಾಯ್ ಮಾಡು. How are you?
But ಇದು ವೈಟ್ ಕಲರ್ ಅಲ್ಲ.
I am fine. ಮತ್ತೆ ಏನು ತಿಂದೆ ತಿಂಡಿ? Tomato bath super. Hi Savi, hi ಮಾಡು. ಏನು ತಿಂದೆ?
ಸೀರೆ ಮ್ಯಾಚ್ ಮಾಡ್ಕೊಂಡು
ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬನ್ನಿ, ಡ್ರೆಸ್ ಚೇಂಜ್ ಮಾಡ್ಕೊಂಬನ್ನಿ.
ಒಂದ್ಸಲ ಇಲ್ಲಿ ಬಂದು ನಿಂತ್ಕೊಳ್ಳಿ ನೀವು.
ಅವ್ರಿಗೆ ಪಾಪ ವರ್ಕ್ ಮಾಡೋಕ್ಕಾಗಲ್ಲ ಅಂತ ಇದರಲ್ಲಿ. ಚೆನ್ನಾಗಿದೆ.
ಅದಕ್ಕೆ ಕಾಂಬಿನೇಷನ್ ಆಗಿ ಅದೇ ಕಲರ್ ದುಪ್ಪಟ್ಟ ಈ ಕಲರ್ ಇದೆ ಇದರಲ್ಲಿ, ಅದಕ್ಕೆ ಮನೇಲಿ ಹೊಲ್ಸಿರೋದು.
ಇವಾಗ ಸ್ಟಿಚಿಂಗ್ ಹೇಳ್ಕೊಡ್ತಾರೆ, ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತಾರೆ ಅವ್ರು.
ಮಾಡ್ಬೇಕಂತ ಹೇಳಿ ಸವಿತಾ ಉಟ್ಕೊಬರ್ಬೇಕಾ?
ಸ್ಯಾರಿ ಹೋಗಿ ಡ್ರೆಸ್ ಚೇಂಜ್ ಆಗುತ್ತೆ ಈಗ.
ಅವಳು ಕಂಫರ್ಟ್, ಅವಳಿಗೆ ಲಂಗ ತುಂಬ
ಬಾಯ್ ಬಾಯ್ ಎಲ್ರಿಗೂ, ಬಾಯ್. ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಕೀರ್ತನ.
ಬಾಯ್.
ಬಾಯ್.
ಹುಷಾರು.
ಓಕೆ ಓಕೆ,
ಪಾಪ ಇವತ್ತು ಹೊಡ್ಬಿಟ್ಟೆ, ನೋಡ್ಲಿಲ್ಲ, ಮುಟ್ಬಿಟ್ಟೆ.
ಇರಲಿ ಇರಲಿ. ಎಲ್ಲ ಎಲ್ಲವ್ರೆ ಇನ್ನೂ ಹಿಂದೆ ಬರ್ತಾನೆ ಅವರಪ್ಪ.
ಎಲ್ಲ ನಿಧಾನಕ್ಕೆ ಬರ್ತಾರೆ.
ಎಲ್ಲ ನಿಧಾನಕ್ಕೆ ಬರ್ತಿದ್ದೀರಾ ಅಂದೆ. ಬಾಯಕ್ಕ ಹುಷಾರು. ಯಾಕೆ ಲಕ್ಷ್ಮಿ ಹೇಳ್ತಿದ್ದೀರಾ? ಬರ್ರೋ. ಇವಾಗ ಸಂಜೆ ಕ್ಲಾಸಿಂದ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ಖೀರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೂ ಹಾಕ್ಕೊಟ್ಟೆ, ಇವಾಗ ನನಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪನೇ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಖೀರು ಮಾಡ್ಕೊಂಡಿದ್ದೆ. ಸೊ ಇವಾಗ ತಗೋತಾ ಇದ್ದೀನಿ. ಸಂಜೆ ಇವಿನಿಂಗ್ ಸ್ನ್ಯಾಕ್ಸ್ ಥರ ಹೊಟ್ಟೆ ಹಸಿತಾಯಿತು, ಸೊ ಹಂಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ರಾತ್ರಿ ಊಟಕ್ಕೆ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಟೊಮೊಟೊದೆಲ್ಲ ರಸ ಬಿಟ್ಟಿದೆ, ಚೆನ್ನಾಗಿ ಟೊಮೊಟೊ ಎಲ್ಲ ಬೆಂದ್ಕೊಂಡಿದೆ. ಸೊ ಇವಾಗ ಇದನ್ನು ಜಾರ್ಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಈಗ ರುಬ್ಕೊಂಡ್ಮೇಲೆ ನಾನು ಏನು ಹುರ್ಕೊಂಡಿದ್ನಲ್ಲ ಅದೇ ಬಾಣಲಿಗೆ ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ನನಗೇನು ಜಾಸ್ತಿ ಜಾಸ್ತಿ ಮಾಡ್ತಾಯಿಲ್ಲ ಸಾಂಬಾರು, ಹಾಗಾಗಿ ಕಮ್ಮಿನೇ ಮಾಡ್ಕೋತಾರೋದ್ರಿಂದ ಅದೇ ಬಾಣಲಿಗೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನಿಮ್ಗೆ ಇನ್ನೊಂದು ಸ್ವಲ್ಪ ತೆಳು ಬೇಕು ಅಂತಂದರೆ ಇನ್ನೊಂಚೂರು ತೆಳುಗೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡು ರುಬ್ಬೋವಾಗ ಸ್ವಲ್ಪ ಇನ್ನೊಂಚೂರು ತೆಳುಗೆ ರುಬ್ಕೋಬೇಕು. ನಾನು ಸ್ವಲ್ಪ ತರಿ ತರಿ ಹಂಗೆ ರುಬ್ಕೊಂಡಿದ್ದೀನಿ. ನಂಗೆ ಈ ಥರ ಸಿಕ್ಕಿದ್ರೇ ಚೆನ್ನಾಗಿರುತ್ತೆ ರೈಸಿಗೆ. ಮುದ್ದೆಗಾದರೆ ನೀವು ಇನ್ನೊಂದು ಸ್ವಲ್ಪ ನುಣ್ಣಗೆ ಮಾಡ್ಕೋಬೋದು. ಇವಾಗ ಇದು ಚೆನ್ನಾಗಿ ಬೇಯ್ಕೊಳ್ಳಿ. ಇವಾಗ ಇದು ಒಂದು ಕುದಿ ಬಂದಿದೆ, ಸಾಕು ಸಾಂಬಾರು. ಏಕೆಂದರೆ ಹುರ್ಕೊಳ್ಳುವಾಗೂ ಚೆನ್ನಾಗಿ ಬೇಯಿಸಿದ್ದೀನಲ್ಲ, ಸೊ ಜಾಸ್ತಿ ಬೇಯಿಸಿದ್ರೆ ಟೇಸ್ಟ್ ಹೊರ್ಟೋಗ್ಬಿಡುತ್ತೆ. ಇದು ಒಂದು ಕುದಿ ಬಂದಿದೆಯಲ್ಲ, ಸಾಕಿದು. ಇವಾಗ ಹಪ್ಪಳ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಾಣಲಿಗೆ ಎಣ್ಣೆ ಹಾಕಿ ಕಾಯೋಕೆ ಇಟ್ಟಿದ್ದೀನಿ. ಇದು ಎಣ್ಣೆ ಕಾಯಲಿ, ಸ್ವಲ್ಪ ಹಪ್ಪಳ ಹಾಕ್ಕೊತೀನಿ. ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಇವತ್ತು ಪಲ್ಯ ಏನೂ ಮಾಡ್ಕೋತಾ ಇಲ್ಲ, ಹಪ್ಪಳನೇ ಹಾಕೋತಾ ಇದ್ದೀನಿ. ಎಣ್ಣೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದಿಲ್ಲ, ಇನ್ನೂ ಕಾಯಬೇಕು.
ಈಗ ಎಲ್ಲ ಹಪ್ಳನೂ ಕರ್ಕೊಂಡಿದ್ದಾಯಿತು, ಇನ್ನು ಊಟಕ್ಕೆ ಬಡಿಸ್ಬೇಕು. ಈಗ ಬಿಸಿ ಬಿಸಿ ಊಟ ಬಡಿಸ್ಕೊಡ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾಂಬಾರು, ಈ ಚಳಿಗೆ ತಿಂತಾಯಿದ್ರೆ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗೆ ಕಳಿಲೆದು ಉಪ್ಪಿನಕಾಯಿನ ಹಾಕ್ತಾಯಿದ್ದೀನಿ, ಜೊತೆಗೆ ಹಪ್ಪಳ ಇಡ್ತಾಯಿದ್ದೀನಿ. ಸೊ ಇವತ್ತು ರಾತ್ರಿ ಊಟಕ್ಕೆ ಟೊಮೊಟೊ ಉಪ್ಪು ಸಾಂಬಾರು, ಬಿಸಿ ಬಿಸಿ ಅನ್ನ, ಉಪ್ಪಿನಕಾಯಿ, ಹಪ್ಪಳ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾಯಿರಿ. Take care, bye, thanks for watching.